ಅಣ್ಣ ಏನು ರೇಟ್ ಇದು? ತೊಗೊಂಡಾಯ್ತಾ? ವ್ಯಾಪಾರ ಆಗೋಯ್ತಾ? 26. ಡಬ್ಬ ಯಾರಂದ್ರೆ 36. ಅದು ಹತ್ತು ಕಡೆ ಹಿಂದ್ಗಡೆ ಹೆಣ್ಗರ ತಂದವರು ಯಜಮಾನ್ರು. ಏನು ರೇಟ್ ಸ್ವಾಮಿ?
18,000.
18,000. ಇವೆಲ್ಲ ನೋಡಿ ನಮ್ಮ ಹಳ್ಳಿ ಕಾರ್ ಎತ್ತುಗಳಿಗೆ ಗುರು.
13,000 ಕೇಳ್ತಾ ಇದ್ದಾರೆ ಅಂತ ಯಾರ.
ಒಂದೇ ತಂದಿದ್ಯಾ? ಹೆಣ್ಗರಣ?
ಏನು ಕರೆ?
ಏನು ರೇಟು?
11,000.
ಏ ಅದು ಚಿಕ್ಕದಲ್ಲ ಹಾಲು ಕುಡಿಯೋದು.
ಹಾಲು ಕುಡಿಯೋದೇ ಬರುತ್ತೆ.
ಹಾಂ, ನಿಮ್ದು ಏನು ರೇಟ್ ಗುರು?
20,000.
20,000. ಇದು
ಅದು 20,000.
20,000. ಏನು ರೇಟಪ್ಪ ಇದು?
3.5.
13.5. ಕ್ರಾಸಿಂಗು ಪ್ಯೂರ್ ಇಲ್ಲ ಹಳ್ಳಿಕಾರು. ಅಯ್ಯ ಎತ್ಗಳು ನೋಡ್ರಪ್ಪ ಜೊತೆ. ಎಷ್ಟಲ್ಲ?
ಫುಲ್ ಪಾಯ. ವಯಸ್ಸು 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 ಬಂದಿದೆ.
ಹಾಂ ಆಯ್ತಾ?
ಹಾಂ, ವಯಸ್ಸಾಗಿದೆ.
ಏನು ರೇಟು?
1.65.
1.65. ಇದು ಯಾರ್ದು?
ನಮ್ದೇ.
ಏನು ರೇಟಪ್ಪ?
1.35.
1.35. ಎರಡೇ ಜೊತೆ ಬಂದಿರೋದು ಎತ್ತುಗಳು, ಜಾಸ್ತಿ ಬರಲಿಲ್ಲ. ಅಣ್ಣ ಹಸಾನ ಓರಿನಾ?
ಹಾಂ ಹೇಳಿ ಸರ್. ಹಸು ಪಟ್ಟಿಗೆ
ಹಸುನಾ? ಏನು ರೇಟು
75 ಹೇಳ್ತಾ ಇದ್ದೀನಿ.
ಜೊತೆ? ಈ ಯಜಮಾನ ಹಿಡ್ಕೊಂಬಂದವ್ರ ಇದು ಓರಿಗಳು. travelwithrao04. ಹೌದಾ? ಏನು ರೇಟ್ ಇದು ಓರಿ?
60,000 ಹೇಳ್ತೀನಿ.
60,000 ಜೊತೆ. ಏನು ರೇಟಪ್ಪ ಜೊತೆ ಇದು?
ಯಾವ ಇದು?
ಯಾವ ಅಂದರೆ
ಯಾವ
55,000 ಜೊತೆ.
ಸುಮ್ಮನೆ ಇನ್ನೊಂದು ಐತೆ, ಉಚ್ಕೊಂಬಿಟ್ಟೈತೆ, ಉಚ್ಕೊಂಬಿಟ್ಟೈತೆ ಇದು. ಏ, ಏನು ರೇಟಪ್ಪ ಇದು? ಎಷ್ಟಲ್ಲ? ಎರಡೆಲ್ಲ ಆಗ್ಬಿಟ್ಟಿದ್ಯಾ?
ಲಕ್ಷ್ಮಣ ಬಂದಿಲ್ಲ, ಹೋಗೋಣ.
ಚೆನ್ನಾಗಿ ಮೇಯಿಸಿಲ್ಲ.
ನಾವ್ ಯಾರು ಕುಯ್ಯೋನ್ಗೆ ಯಾವತ್ತು ಕೊಡಲ್ಲ ಹೋಗೋಣ.
ಇದು ಹೆಂಗೆ ಸಮಯ? ಏನು ರೇಟು ಕೇಳ್ತಾ ಇದ್ದೀರಾ? ಏನು ರೇಟ್ ಹೇಳ್ತವ್ರು ಅವರು?
ಸರ್ 20,000 ಹೇಳ್ತಾ ಇದ್ದೀನಿ.
20,000. ಅದು
ಜೊತೆ 30,000 ಹೇಳ್ತಾ ಇದ್ದೀನಿ, 35,000.
ಜೊತೆ ಜೊತೆ 35,000. ಹಿಡ್ಕೊಂಡವ್ರು ಸಾಹೇಬ್ನೇ ಯಜಮಾನ್ರು.
ಅವ್ರೇನು 14,000 ಕೇಳ್ತಾ ಇದ್ದಾರೆ.
ಅಲ್ಲ, ಅವ್ರಿಗೂ ಅವ್ರ ಬಡ್ಜೆಟ್ಟು ಅವ್ರು ಕೇಳ್ತಾರೆ. ಏನಪ್ಪ, ನಿನ್ನ ಸಾಮಾನು ನಿನ್ನ ರೇಟ್ ಹೇಳು ಐಟಮ್.
ಹಂಗೆ ಹಾಕ್ಬಿಡ್ತೀರಾ ವಿಡಿಯೋ?
ಸಾಕಕ್ಕ?
ಹಾಂ, ಸಾಕಾಗ. ಯಾವ್ದಣ್ಣ ಚಾನಲ್?
ಸಾವಿರ ಯಾರೋ ಕೇಳಿದ್ರೆ.
ಇವ್ರು ನೋಡ್ಸಿ.
travelwithrao04. ಚೆನ್ನಾಗೈತೆ ಕಲರ್. ಏನೋ ಒಂದು 6-7 ತಿಂಗಳ? ವರ್ಷ ಇಲ್ಲ. ಯಾರು ಹೇಳಿದ್ದು ವರ್ಷ? ನಾವು ನೋಡದೇ ಇರೋದು ವರ್ಷ. ಹಾಂ.